ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೆ ಗುರುದೇವತಾಭ್ಯೋ ನಮಃ. ಸಮಸ್ತ ಸನ್ಮಂಗಲಾನಿ ಸರ್ವ ಶುಭ ದೇವತಾಭ್ಯೋ ನಮಃ. ಕ್ಷೇತ್ರಪಾಲಕ ದೇವತಾಭ್ಯೋ ನಮಃ. ಗ್ರಾಮ ದೇವತಾಭ್ಯೋ ನಮಃ. ಸಮಸ್ತ ಸನ್ಮಂಗಲಾನಿ ಸರ್ವ ಶುಭ ದೇವತಾಭ್ಯೋ ನಮಃ. ಎಪ್ಪತ್ತನೆಯ ಜ್ಞಾನ ಸಂಗಮ ಮಾಸಿಕ ಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ನಮ್ಮೆಲ್ಲರಿಗೂ ಕೂಡ ಯಥಾ ರೀತಿಯಾಗಿ ಎಂದಿನಂತೆ Guru sampada, ಗುರು ಪರಂಪರೆಯ ಎಲ್ಲ ಶ್ರೇಷ್ಠ ಗುರುಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ ಮತ್ತು ನಮ್ಮ ಗುರುಗಳ ಕಾರುಣ್ಯ ಆಶೀರ್ವಾದ ರೂಪದಲ್ಲಿ ಮತ್ತು ಅನುಗ್ರಹ ರೂಪದಲ್ಲಿ ಈ ದಿನ ನಮಗೆ ಬರಲಿ ಅನ್ನುವ ಸದಾಶಯದ ಪ್ರಾರ್ಥನೆಯನ್ನ ಮಾಡ್ತಾ ಎಪ್ಪತ್ತನೆಯ ಜ್ಞಾನ ಸಂಗಮದಲ್ಲಿ ಒಂದೆರಡು ಸತ್ಸಂಗದ ಹಿತನುಡಿಗಳನ್ನು ಗುರುಗಳ ಮೂಲಕ ಭಗವಂತನಿಗೆ ಸಮರ್ಪಣೆಯನ್ನ ಮಾಡೋಣ. ಭಾನುವಾರದ ಭಾನುವಾರದ ಈ ದಿನ ಹುಣ್ಣಿಮೆಯ ದಿನ ಮತ್ತು ವಿಶೇಷವಾಗಿ ಈ ದಿನ ರಾತ್ರಿಯ ಕಾಲದಲ್ಲಿ ಸಂಪೂರ್ಣವಾಗಿರುವ ಗ್ರಹಣ ಕೂಡ ಇದೆ. ಆದ್ರಿಂದ ಒಂದಕ್ಕಿಂತಲೂ ಇನ್ನೊಂದು ಭಾನುವಾರ ಹುಣ್ಣಿಮೆ ಮತ್ತು ಅದಕ್ಕಿಂತಲೂ ಮಿಗಿಲಾಗಿ ಗ್ರಹಣ ಇರೋದ್ರಿಂದ ಯಾರೆಲ್ಲ ಸಾಧಕರಿದ್ದಾರೆ, ಯಾರೆಲ್ಲ ಜೀವನದಲ್ಲಿ ಹೋರಾಡಬೇಕನ್ನೋ ನಿರ್ಧಾರವನ್ನು ಮಾಡಿದ್ದಾರೆ, ಯಾರೆಲ್ಲ ಈ ಜೀವನವನ್ನ ಸಂತೋಷದಿಂದ ಭಗವಂತನ ಸಾಧನೆಗಾಗಿ ಮೀಸಲಿಡಬೇಕಂತ ನಿರ್ಧಾರವನ್ನು ಮಾಡಿದ್ದಾರೆ ಅಂಥವರಿಗೆಲ್ಲ ಇದು ಶ್ರೇಷ್ಠವಾದ ದಿನ. ಯಾರು ಇದಕ್ಕೆ ವಿರುದ್ಧವಾಗಿದ್ದಾರೆ, ಅಜ್ಞಾನದಿಂದ ನರಳುತ್ತಾ ಇದ್ದಾರೆ, ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ಗುರು ಇಲ್ಲ, ತಾಯಿ ತಂದೆಯ ಸೇವೆ ಮಾಡಿದ ಪುಣ್ಯ ಇಲ್ಲ, ಮನೆಯಲ್ಲಿರೋರ ಋಣ ತೀರಿಸಿಲ್ಲ, ಜೀವನದಲ್ಲಿ ಗುರಿ ಇಲ್ಲ, ಮಾಡಿದ ಒಳ್ಳೆ ಕೆಲಸಗಳ ಪುಣ್ಯ ಇಲ್ಲ, ಇಂಥವರೆಲ್ಲ ಗ್ರಹಣ ಅಂತಂದ್ರೆ ಭಯಭೀತರಾಗ್ತಾರೆ. ಗ್ರಹಣ ಅಂದ್ರೆ ಅವರಿಗೆ ಒಂದು ರೀತಿಯ ಗೊಂದಲಗಳ ಒಂದು ಸ್ಥಿತಿ ಸನ್ನಿವೇಶ ಆಗುತ್ತೆ. ಆದ್ರಿಂದ ಗ್ರಹಣ ಯಾರಿಗೆ ಉತ್ತಮ? ಯಾರು ತಾಯಿ ತಂದೆಯ ಸೇವೆಯನ್ನ ಮಾಡಿದ್ದಾರೆ, ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಟುಕೊಂಡು ಗುರುವನ್ನ ಆರಾಧಿಸ್ತಾ ಆ ಗುರಿಯ ಕಡೆಗೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎದ್ದು ರಾತ್ರಿ ಮಲಗುವವರೆಗೂ ನಿರಂತರವಾಗಿ ಆ ಗುರಿಯ ಕಡೆಗೆ ಅವರ ಗಮನ. ಆ ಗುರಿ ಯಾವುದೇ ಆಗಿರ್ಬೋದು, ದಿನನಿತ್ಯದ ಒಂದು ತುತ್ತು ಅನ್ನಕ್ಕಾಗಿ ಹೋರಾಟ ಮಾಡುವ ಗುರಿಯೇ ಆಗಿರ್ಲಿ, ಅದು ಸಾಮಾನ್ಯ ಏನಲ್ಲ. ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಸಂಪಾದನೆ ಮಾಡಿ ಬದುಕನ್ನ ಕಟ್ಟಿಕೊಳ್ತಾ ಒಂದು ತುತ್ತು ಅನ್ನನ್ನ ತಾನು ತಿಂದು ಮನೆಯಲ್ಲಿರೋರು ಎಲ್ಲರಿಗೂ ಆ ಪ್ರಾಮಾಣಿಕತೆಯ ಸಂಪಾದನೆಯ ಹಣದಿಂದ ಅವರಿಗೂ ಅನ್ನವನ್ನ ಊಟ ಮಾಡಿಸಿ ಅವ್ರಿಗೂ ಅನ್ನವನ್ನು ನೀಡಿ ಬದುಕೋದು ಸಾಮಾನ್ಯ ಬದುಕೇನಲ್ಲ, ಅದು ಕೂಡ ಶ್ರೇಷ್ಠವಾದ ಬದುಕು. ಭಗವಂತನಿಗೆ ಗುರುಗಳಿಗೆ ಪ್ರೀತಿಯಾಗುತ್ತೆ. ಇಂತಹ ಗುರಿಯನ್ನು ಇಟ್ಕೊಂಡವರು ತಾನುಂಡು ಪರರಿಗೂ ಉಣ್ಣಿಸಿ ಜಗತ್ತಿಗೆ ಒಳ್ಳೆಯದನ್ನು ಮಾಡ್ತಾ ಇದೆಲ್ಲವನ್ನು ಮಾಡ್ತಾ ಇನ್ನೂ ಏನೋ ಹುಡುಕಾಟದಲ್ಲಿ ತೊಡಗಿಸಿಕೊಂಡು ಗುರುವಿನ ಅನ್ವೇಷಣೆಯಲ್ಲಿ ಇರುವವರಿಗೆ ಕೂಡ ಈ ಗ್ರಹಣ, ಈ ಚಂದ್ರಗ್ರಹಣ ಪರಮ ಶ್ರೇಷ್ಠವಾದದ್ದು. ಇನ್ನು ಇದರೆಲ್ಲರ ಈ ಋಣಗಳನ್ನು ತೀರಿಸಿಕೊಂಡು ತಾಯಿ, ತಂದೆ, ಗುರುಗಳು, ಪ್ರಕೃತಿ, ಸಮಾಜ, ಬಂಧು ಬಳಗ, ಮನೆಯಲ್ಲಿರೋರ ಎಲ್ಲರ ಪ್ರೀತಿಯನ್ನ ಸಂಪಾದನೆ ಮಾಡಿ ಪ್ರತಿಯೊಬ್ಬರ ಋಣವನ್ನು ತೀರಿಸಿ ಒಂದು ಮಗುವಿನಿಂದ ಆರಂಭ ಮಾಡಿ ವಯೋವೃದ್ಧ ವ್ಯಕ್ತಿಗಳಿಗೂ ಕೂಡ ಸೇವೆಯನ್ನ ಯಾರು ಮಾಡಿದ್ದಾರೆ, ಚಿಕ್ಕ ಮಗುವಿನಿಂದ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ, ಅಂಥವರು ಪುಣ್ಯಾತ್ಮರು. ಮತ್ತೆ ಅವ್ರಿಗೇನಿರುತ್ತೆ ಗುರಿ ಅಂದ್ರೆ ಭಗವಂತನ ಸಾಕ್ಷಾತ್ಕಾರ. ನೋಡಿ, ಭಗವಂತ ದೇವರು ಅಂತ ನಾವು ತಿಳ್ಕೊಳ್ಬೇಕಾದ್ರೆ ಇದನ್ನೆಲ್ಲ ದಾಟಿ ಹೋಗ್ಬೇಕು. ತಾಯಿ ತಂದೆಯನ್ನ ಗೆದ್ದಿರ್ಬೇಕು, ಗುರುಗಳ ಸೇವೆಯನ್ನು ಮಾಡಿರ್ಬೇಕು, ಪ್ರಕೃತಿಯನ್ನ ಪೋಷಣೆ ಮಾಡಿರ್ಬೇಕು. ನಾವು ಹೊರಗಡೆಗೆ ಹೋದ್ರೆ ಗಿಡ ಮರಗಳು ನಮ್ಮನ್ನು ಮಾತಾಡಿಸ್ಬೇಕು, ಗಿಡ ಮರಗಳ ಪ್ರೀತಿಯನ್ನ ನಾವು ಸಂಪಾದನೆ ಮಾಡಿರ್ಬೇಕು. ಆ ಸಂಪಾದನೆ ಹೇಗಾಗತ್ತೆ? ಕನಿಷ್ಠ ಒಂದು ತಿಂಗಳಲ್ಲಿ ಐದು ಸಲನಾದ್ರೂ ಗಿಡ ಮರಗಳಿಗೆ ನೀರನ್ನ ಉಣಿಸಿರಬೇಕು. ತಾನು ಉಂಡು ತಾನು ಸಂಪಾದನೆ ಮಾಡೋ ಹಣದಿಂದ ತಾನು ಊಟ ಮಾಡೋದಷ್ಟೇ ಅಲ್ಲ, ಗಿಡ ಮರಗಳಿಗೂ ಆಹಾರ ಕೊಟ್ಟು ಅವುಗಳಿಗೂ ನೀರನ್ನ ಉಣಿಸಿ, ನಾಯಿಗಳಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಅದನ್ನೇ ಭೂತದಯೆ ಅಂತ ಕರೀತಾರೆ, ಪ್ರಕೃತಿ ದಯೆ ಅಂತ ಹಿರಿಯರು ಕರೆದ್ರು. ಇವನ್ನೆಲ್ಲ ಮಾಡಿ ಆ ಋಣ ತೀರಿಸಿದ್ರೆ ಹೊರಗಡೆಗೆ ಹೋದಾಗ ಗಿಡ ಮರಗಳು ನಮ್ಮನ್ನು ನೋಡಿ ಮಾತಾಡಿಸ್ತವೆ, ನಮ್ಗೆ ಸಹಾಯವನ್ನ ಮಾಡ್ತವೆ. ಆಶ್ಚರ್ಯ ಆಗಬಹುದು ನಿಮ್ಮೆಲ್ಲರಿಗೂ ಕೂಡ. ಸುಮಾರು ಒಂದು ಹನ್ನೊಂದು ವರ್ಷದ ಹಿಂದೆ ಅಂತ ಅನ್ಸುತ್ತೆ, ಹುಬ್ಬಳ್ಳಿ ಭಾಗದಿಂದ ಬರ್ತಾ ಇದ್ರು. ಅವರು ಸಾಲ ಮಾಡಿದ್ದು ಸ್ವಾರ್ಥಕ್ಕಾಗಿ ಅಲ್ಲ. ಆ ವ್ಯಕ್ತಿಗೆ ಸಾಲ ಇತ್ತು, ಸಾಲ ಇದೆ ಅಂತ ಹೇಳಿ ಆ ವ್ಯಕ್ತಿ ದುಃಖದಿಂದ ಬಂದಿರ್ಲಿಲ್ಲ. ಆ ಸಾಲ ತೀರ್ಸೋ ಮಾರ್ಗನಾದ್ರೆ ಹೇಗೆ, ನಾನು ಬೆಳಗ್ಗಿಂದ ರಾತ್ರಿವರೆಗೂ ದುಡಿಯೋದಷ್ಟೇ ಅಲ್ಲ, ನಿದ್ದೆ ಕೂಡ ನಾನು ಹೆಚ್ಚು ಕಡಿಮೆ ಮಾಡ್ತಾ ಇಲ್ಲ. ನನ್ನವ್ರಿಗೋಸ್ಕರ, ಯಾರೆಲ್ಲ ನನ್ನನ್ನು ನಂಬಿದ್ದಾರೆ ಅವ್ರಿಗೋಸ್ಕರ ನಾನು ಸಾಲ ಮಾಡಿದ್ರೆ, ತೋಳ್ಬಲ ಇರುವವರೆಗೂ ಕೂಡ ನಾನು ಹೋರಾಟ ಮಾಡಿ ಆ ಸಾಲ ತೀರಿಸೋ ಮಾರ್ಗದಲ್ಲಿ ಇದ್ದೀನಿ. ಆದ್ರೆ ನನ್ನ ಸಮಸ್ಯೆ ಏನು, ರಾತ್ರಿಯೆಲ್ಲ ದುಡಿದ್ರು ಕೂಡ ಆ ಸಾಲ ಇನ್ನೂ ಮುಗಿತಾ ಇಲ್ಲ. ಅದಕ್ಕಾಗಿ ಏನ್ ಮಾಡ್ಬೇಕು, ಇನ್ನು ಏನಾದ್ರೂ ದಾರಿ ಇದೆಯಾ, ನಾನು ಸಾಲ ತೀರಿಸ್ತೀನಿ, ನನಗೆ ಇನ್ನೊಂದೇನು ಬೇಕಾಗಿಲ್ಲ, ಯಾರ ಆಶೀರ್ವಾದ ಅಥವಾ ಸಹಾಯ ಬೇಕಾಗಿಲ್ಲ, ನನ್ನ ತೋಳ್ಬಲದಿಂದ ನಾನು ಆ ಸಾಲವನ್ನು ತೀರಿಸ್ಬೇಕು, ಏನಾದ್ರೂ ದಾರಿ ಇದೆಯಾ ಅಂತ ಹೇಳಿ. ಆಗ ಅವರ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಅನ್ನಿಸ್ತು, ಎಷ್ಟು ಪುಣ್ಯಾತ್ಮಲ ಈ ವ್ಯಕ್ತಿ ಅಂತ ಹೇಳಿ. ಆದ್ರೆ ಅವ್ರಿಗೇನು ತಿಳಿಸ್ಲಿಲ್ಲ, ಇನ್ನು ಸಾಧನೆ ಮಾಡ್ಬೇಕಲ್ಲ ಈ ವ್ಯಕ್ತಿ, ಅದೆಲ್ಲ ಗೊತ್ತಾಯ್ತಂದ್ರೆ ಆ ಸಾಧನೆ ಅಲ್ಲಿಗೆ ನಿಲ್ಬಹುದು. ನೀನ್ ಚೆನ್ನಾಗಿದೆಯಾ, ಆರೋಗ್ಯವಾಗಿದೆಯಾ ಅಂತಂದ್ರೆ ಮನುಷ್ಯ ಊಟ ಮಾಡೋದನ್ನ ಬಿಡ್ತಾನೆ, ಅಥವಾ ಊಟ ಸ್ವಲ್ಪ ನಾಲ್ಕು ತುತ್ತು ಕಡಿಮೆ ಮಾಡಿ ಇನ್ನೂ ದುಡಿಯೋದಕ್ಕೆ ನೋಡ್ತಾನೆ. ಅದಕ್ಕಾಗಿ ಅದನ್ನ ತಿಳಿಸ್ಲಿಲ್ಲ. ಇಲ್ಲ, ನೀವು ಮಾಡ್ಬೇಕಾಗಿರೋದು ಒಂದೇ ಒಂದು ಕೆಲಸ ಇದೆ, ಅದನ್ನೇ ನೀವು ಮಾಡಿದ್ರೆ ಸಾಲ ಬೇಗ ತೀರೋದಷ್ಟೇ ಅಲ್ಲ, ಅನೇಕ ಜನರ ಸಹಾಯ ಹಸ್ತ, ಅಮೃತದ ಹಸ್ತ ಕೂಡ ನಿಮ್ ಕಡೆಗೆ ಬರೋದಕ್ಕೆ ಸಾಧ್ಯ ಇದೆ ಅಂತ. ಅಷ್ಟು ಕುತೂಹಲ ಆಯ್ತು. ಆ ಕಣ್ಣುಗಳಲ್ಲಿ ಆಗ ಬಂದಂತ ಬೆಳಕೇನಿದೆಯಲ್ಲ ಅದು ಅದ್ಭುತ, ಅದನ್ನ ಹೇಳೋಕ್ಕೂ ಸಾಧ್ಯ ಇಲ್ಲ. ಆ ಕಣ್ಣುಗಳಲ್ಲಿ ಇದ್ದಕ್ಕಿದ್ದಂಗೆ ಬೆಳಕು ಬಂತು. ತಕ್ಷಣ ಆ ವ್ಯಕ್ತಿ ಎದ್ದು ನಿಂತುಕೊಂಡು ಕೈ ಮುಗಿತಾ ಇದ್ದ. ತಕ್ಷಣನೇ ಹೇಳಿ ನನಗೆ ಆ ಮಾರ್ಗ ಏನು, ಏನಾದ್ರೂ ಆಗ್ಲಿ, ನಾನು ಜೀವ ಕೊಡೋದಿದ್ರೆ ನಾನು ಜೀವನ ಕೊಟ್ಬಿಡ್ತೀನಿ, ನಾನು ಪ್ರಾಣ ಕೊಡ್ತೀನಿ, ಆದ್ರೆ ನನ್ನನ್ನು ನಂಬಿದವರಿಗೆ ಒಳ್ಳೇದಾದ್ರೆ ಸಾಕಿಲ್ಲ, ಅಂತಹದ್ದೇನಿಲ್ಲ. ಈಗೆಲ್ಲ ಮಾಡ್ತಾ ಇದೆಯಲ್ಲ, ರಾತ್ರಿ ಎಲ್ಲ ದುಡಿತಾ ಇದೆಯಲ್ಲ, ಅದು ಬೇಡ ಅಂತ ಹೇಳಲ್ಲ. ವಿಶ್ರಾಂತಿ ಇಲ್ಲದೇನೆ ನಾವು ದುಡಿಬೇಕು, ನಿದ್ದೆ ಕಡಿಮೆ ಮಾಡಿ ದುಡಿಬೇಕು, ಅದು ನಿಜ. ಆದ್ರೆ ಇನ್ನೂ ಒಂದು ಸ್ವಲ್ಪ ಕೆಲವು ನಿಮಿಷಗಳಲ್ಲಿ ನೀನು ಒಂದು ಕೆಲಸಕ್ಕೆ ಮೀಸಲಾಗಿಟ್ರೆ ನೋಡ ನೋಡ್ತಿದ್ದ ಹಾಗೆ ನಿನ್ನ ಸಾಲ ತೀರ್ಸೋದು ಅಷ್ಟೇ ಅಲ್ಲ, ನಿನ್ನ ಬದುಕು ಕೂಡ ಅಮೃತಮಯವಾಗುತ್ತೆ ಅಂತ ಹೇಳಿ ಅವ್ರಿಗೆ ಹೇಳಿದ್ದು ಒಂದೇ ಒಂದು ಮಾರ್ಗ. ಅವರ ಪಿತ್ರಾರ್ಜಿತ ಆಸ್ತಿ ಇತ್ತು, ಸುಮಾರು ಒಂದು ಮುಕ್ಕಾಲು ಎಕರೆ ಅಂತ ಅನ್ಸುತ್ತೆ. ಹಳಿಯಾಳ, ಹುಬ್ಬಳ್ಳಿ ಅಂದ್ರೆ ಹಳಿಯಾಳ ಅಂತ ಬರ್ತದೆ, ಅಲ್ಲೇ ಇರ್ಬೇಕಂತ ಅನ್ಸುತ್ತೆ. ಅಲ್ಲಿಗೆ ಹೋಗಿದ್ವಿ ಅವಾಗ. ಆ ತೋಟ ಅಂದ್ರೆ ಏನು, ಈಗ ಇಲ್ಲಿ ನಮ್ಮ ಮಲೆನಾಡು ತೋಟ ಅಥವಾ ಇಲ್ಲಿ ಇಲ್ಲಿರುವಂತಹ ತೋಟಗಳಲ್ಲ, ಆ ಕಡೆಗೆಲ್ಲ ಬಯಲು ಸೀಮೆ ಇರೋದ್ರಿಂದ ತೋಟ ಅಂದ್ರೆ ಬೆಳೆ ಬೆಳೀತಾ ಇಲ್ಲ, ಸ್ವಲ್ಪ ಮಾವಿನ ಮರಗಳು ಅಲ್ಲೆಲ್ಲ ಹಾಕಿದ್ರು, ಕೆಲವೊಂದು ಮರಗಳೆಲ್ಲ ಬೆಳೆಸಿದ್ರು. ಆ ತೋಟಕ್ಕೆ ಹೋಗು, ನಾನು ಹೇಳಿದ ಕ್ರಮ ಮಾಡು, ನೋಡಿ ನಿನಗೆ ಆಗ್ಲಿಲ್ಲ ಅಂದ್ರೆ ಕೇಳಿ, ನಿನ್ ಸಾಲ ತೀರ್ಸುತ್ತೆ, ನೀನ್ ಸಾಲ ತೀರಿಸ್ತೀಯ ಅಷ್ಟೇ ಅಲ್ಲ, ನೀನ್ ಚೆನ್ನಾಗಿ ಬದುಕ್ತೀಯ ಅಂತ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ದಿನ ಮಾಡಿರ್ಬೋದು ಆ ವ್ಯಕ್ತಿ. ಈಗೇನು ಗಿಡಗಳಿದಾವಲ್ಲ, ಇಷ್ಟು ಗಿಡಗಳ ಮಧ್ಯೆ ಕುತ್ಕೊಂಡು ನಾವು ಹೇಳಿದ ಕ್ರಮ ಮಾಡ್ತಾ ಇದ್ದ. ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ದಿನ ಆಗಿದೆ. ಮೈಸೂರಿಂದ ಅವ್ರ ಮಿತ್ರರೊಬ್ರು ಬಂದಿದ್ದಾರೆ, ಅವ್ರ ಹತ್ರ ಬಂದು ಹೇಳ್ಕೊಂಡಿದ್ರಂತೆ. ಆಮೇಲೆ ಹೇಳಿದ್ರು, ಅದು ಈಗೆಲ್ಲ ಆಯ್ತು, ನೀವು ಹೇಳಿದ ಕ್ರಮ ನಾನು ಮಾಡ್ತಾ ಇದ್ದೆ, ಹನ್ನೆರಡು ದಿನದಲ್ಲಿ ಬದಲಾವಣೆ ಆಯ್ತು, ಏನಾಯ್ತು ಅಂತ ಕೇಳಿದಾಗ ಇನ್ನೊಂದ್ಸಲ ಬಂದಾಗ ಹೇಳಿದ್ರು ಅವ್ರು. ಮೈಸೂರಿನಿಂದ ಬಂದಂತಹ ವ್ಯಕ್ತಿ, ನಾನು ತುಂಬಾ ಆಕಸ್ಮಿಕ ಆಕಸ್ಮಿಕವಾಗಿ, ಅಂದ್ರೆ ಯಾವುದೇ ಪೂರ್ವ ಯೋಜನೆ ಇರ್ಲಿಲ್ಲ, ಪ್ರೀ ಪ್ಲಾನ್ ಅನ್ನೋದು ಇರ್ಲಿಲ್ಲ, ತಕ್ಷಣ ನಾನು ಬೇರೆ ದೇಶಕ್ಕೆ ಹೋಗ್ಬೇಕಾಗಿದೆ, ನನ್ನ ನೋಡಿದ್ರೆ ಇಷ್ಟೆಲ್ಲ ಸಂಪತ್ತಿದೆ, ನನಗೆ ಬೇರೆ ದೇಶದ ಕಲ್ಪನೆನೇ ಇರ್ಲಿಲ್ಲ, ಆದ್ರೆ ಮನೆ ಪರಿಸ್ಥಿತಿಗೆ ಅನುಗುಣವಾಗಿ ನಾನು ಹೋಗ್ಲೇಬೇಕಾಗಿದೆ, ಅದಕ್ಕೆಲ್ಲ ಇಲ್ಲಿ ನಾನು ಈ ಸಂಪತ್ತು ನನ್ನ ಆಸ್ತಿನೆಲ್ಲ ನೋಡ್ಕೊಳಕ್ ಸಾಧ್ಯ ಇಲ್ಲ, ನನಗಿರೋದು ತಾಯಿ ಮತ್ತೆ ಇಬ್ರು ತಂಗಿ ಅಷ್ಟೇ, ಅವರು ಅಲ್ಲಿದ್ದಾರೆ, ಅವ್ರು ನೋಡ್ಕೊಳಕ್ ನಾನು ಹೋಗ್ಲೇಬೇಕು, ಅದಕ್ಕೆ ಇದನ್ನೆಲ್ಲ ನಿನಗೆ ಕೊಡ್ತಾ ಇದ್ದೀನಿ, ನಿನ್ ನಿನ್ ಜೀವನ ಏನಂತ ನನಗೆ ಗೊತ್ತಲ್ಲ, ಇನ್ನೊಬ್ರಿಗೆ ಮಾರಾಟ ಮಾಡುವಂತ ಆಸೆ ಆಗ್ಲಿ ಆ ಹಣ ನನಗೆ ಬೇಕು ಅನ್ನೋದು ಇಲ್ಲ, ನೀನು ಕೊಡೋದಂದ್ರೆ ಬಂದು ನನಗೆ ಮತ್ತೆ ನಾನು ಬಂದ ನಂತರ ನನಗೆ ಕೊಡ್ಬೇಕು ಅಂತ ಏನಿಲ್ಲ, ನಿನ್ನ ಹೆಸರಿಗೆ ಅದನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ದಾನಪತ್ರ ಮಾಡಿಸಿ ಸುಮಾರು ಮೂವತ್ತೇಳು ಎಕರೆ ಭೂಮಿ ಮತ್ತೆ ಅಷ್ಟೇ ಬೆಲೆ ಬಾಳುವಂತಹ ಮೂರು ನಾಲ್ಕು ಮನೆಗಳು ಇದನ್ನೆಲ್ಲ ಕೊಟ್ಟು ಕೈ ತುಂಬಾ ಕಡಿಮೆ ಅಂತ ಹೇಳಿದ್ರೆ ಆಗಿನ ಕಾಲಕ್ಕೆ ಬೆಲೆ ಬಾಳುವಂತದ್ದಾದ್ರೆ ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಹಾರ್ಡ್ ಕ್ಯಾಶ್ ಅದನ್ನು ಮತ್ತೆ ಅವರೆಲ್ಲ ಯಾವ ರೀತಿ ಕಾನೂನು ರೀತಿ ಮಾಡಬೇಕು, ಬ್ಯಾಂಕಲ್ಲೆಲ್ಲ ಹಾಕಿ ಅದು ಟ್ಯಾಕ್ಸೇಷನ್ ಎಲ್ಲ ಆ ವ್ಯಕ್ತಿನ ಜವಾಬ್ದಾರಿ ತಗೊಂಡು ಇವ್ರಿಗೆ ಕೊಟ್ಟು ಹೋಗಿದ್ದಾರೆ. ಅಂದ್ರೆ ಇದನ್ನ ಅವ್ರು ಎಷ್ಟು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಅಳ್ತಾನೆ ಇದ್ದಾರೆ. ನನ್ ಅವ್ರು ಅಳ್ತಾ ಅಳ್ತಾ ಮಾತಾಡ್ತಾ ಇದ್ದಾರೆ, ಅವ್ರು ಏನ್ ಮಾತಾಡ್ತಾ ಇದಾರೆ ಅಂತ ನನಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ. ಇಲ್ಲ ಸ್ವಲ್ಪ ಹೊತ್ತು ಏನಾಗಲ್ಲ, ಹತ್ತು ಬಿಡ್ರಿ, ನಿಮ್ಗೇನ್ ದುಃಖ ಬಹಳ ಆಗ್ತಾ ಇದೆಯಲ್ಲ, ಚೆನ್ನಾಗತ್ತು, ಆಮೇಲೆ ನೀವು ಮಾತಾಡ್ರಿ ಅಂತ ಹೇಳಿದಾಗ ಮತ್ತೆ ಎಷ್ಟೋ ಹೊತ್ತಾದ್ಮೇಲೆ ಕಣ್ಣೀರು ಒರೆಸ್ಕೊಂಡು ಹೇಳಿದ್ರು, ನಾನು ಹನ್ನೆರಡು ಹದಿನೈದು ದಿನ ಮಾಡಿದ್ದೆ, ಇಷ್ಟು ಬದಲಾವಣೆ ಆಗುತ್ತೆ ಅಂತ ನಾನು ಯೋಚನೆನೇ ಇರ್ಲಿಲ್ಲ. ನೀವು ಹೇಳಿದ್ ನೋಡಿ ಏನ್ ಈ ರೀತಿ ಹೇಳಿದಾರಲ್ಲ, ಯಾವ್ದು ಪೂಜೆ ಅಲ್ಲ ಮತ್ತೊಂದಲ್ಲ, ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಏನೋ, ಅದೇ ಬಿಟ್ಟು ದಿನಕ್ಕೊಂದು ಹನ್ನೆರಡು ಹದಿನೈದು ನಿಮಿಷ ಇದನ್ನ ಮಾಡಕ್ ಹೇಳಿದ್ರಲ್ಲ ಅಂತ ನಾನು ನಂಬಿಕೆ ಇಲ್ದೇನೆ ಮಾಡಿದೆ. ಆದ್ರೆ ನಿಮ್ಮ ಮಾತಿನ ಮೇಲೆ ಭರವಸೆ ಇತ್ತು, ಇಷ್ಟು ಬದಲಾವಣೆ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ಅಂತ. ಏನಾಯ್ತು ಬದಲಾವಣೆ ಅಂದ್ರೆ, ಇಷ್ಟು ಈ ರೀತಿ ಗಿಡ ಮರಗಳ ನಡುವೆ ಆ ವ್ಯಕ್ತಿ ಕುತ್ಕೊಂಡಿದ್ದಾನೆ, ಸುತ್ತಲೂ ಮರ ಗಿಡಗಳೆಲ್ಲ ಸಣ್ಣ ಸಣ್ಣ ಕೊಂಡಗಳು ಹೂವುಗಳೆಲ್ಲ ಬೆಳೆಸಿದ್ದಾರೆ. ನಾವು ಒಂದೇ ಒಂದು ಮಾತು ಹೇಳುತ್ತೆ, ಎನರ್ಜಿ ಪಾಸ್ ಮಾಡೋದು ಅಂದ್ರೆ ಎನರ್ಜಿ ನಮ್ಮಲ್ಲಿರುವಂತಹ ಶಕ್ತಿಯನ್ನ ಒಂದು ತರಂಗಗಳ ರೂಪದಲ್ಲಿ, ವೇವ್ಸ್ಗಳ ರೂಪದಲ್ಲಿ ನೀನು ಅದಕ್ಕೆ ಟ್ರಾನ್ಸ್ಫಾರ್ಮ್ ಮಾಡು, ಟ್ರಾನ್ಸ್ಮಿಟ್ ಮಾಡು. ಆ ಗಿಡಗಳು ಅದನ್ನ ಸ್ವೀಕಾರ ಮಾಡ್ತವೆ, ಖಂಡಿತ ಸ್ವೀಕಾರ ಮಾಡುತ್ತೆ. ಆದ್ರೆ ನಿನ್ನಲ್ಲಿ ಪ್ರೀತಿ ಇರಬೇಕು, ನಿನ್ನ ಎನರ್ಜಿ ಅಂದ್ರೆ your energy always blend with the happiness ಮತ್ತೆ blend with the purify trust. ಒಳ್ಳೆ ನಂಬಿಕೆಯಿಂದ ನೀನು ಅದನ್ನ ಬೆರೆಸಿ ಆ ಗಿಡಗಳ ಜೊತೆ ಮಾತಾಡಿ ನಿನ್ನ ಕೆಲಸ ಆಗೇ ಆಗುತ್ತೆ. ಯಾಕಾಗತ್ತೆ ಅಂದ್ರೆ ನಿಂದು ಒಂದು ಜನ್ಮ ಅಲ್ಲ, ಈಗ ನಾನು ಹೇಳಿದ್ದೆ ಎರಡನೇ ಸಲ ಬಂದಾಗ ಹೇಳಿದ್ದೆ, ಎಷ್ಟೋ ಜನ್ಮಗಳಲ್ಲಿ ನೀನು ಗಿಡ ಮರಗಳನ್ನ ಕಾಪಾಡಿದ್ಯಾ, ನಿನ್ನ ಜೀವ ಒತ್ತೆ ಇಟ್ಟು ಮರಗಳನ್ನ ರಕ್ಷಣೆ ಮಾಡಿದ್ಯಲ್ಲ, ಆ ಮರಗಳು ನಿನಗೆ ಈ ಜನ್ಮದಲ್ಲಿ ನೀನ್ ಮಾಡಿದ ಪುಣ್ಯವನ್ನ ತೀರ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ, ಅದಕ್ಕೆ ಈ ಕೆಲಸ ಆಗಿದೆ ಅಂತ ಅವ್ರಿಗೆ ಎರಡನೇ ಸಲ ಬಂದಾಗ ಹೇಳಿದ್ದು. ಮೊದಲನೇ ಸಲ ಅವ್ರು ಬಂದಾಗ ಹೇಳಿದ್ದು, ಗಿಡಗಳ ಜೊತೆಗೆ ಮಾತಾಡು, ಖಂಡಿತ ನಿನ್ನ ಸಾಲ ತೀರುತ್ತೆ, ದೊಡ್ಡ ಪ್ರಮಾಣದಲ್ಲಿ ನಿನಗೆ ಹಣ ಸಿಗುತ್ತೆ, ಆ ಹಣ ನಿನಗೆ ಬಂದೇ ಬರುತ್ತೆ ಅಂತಾನೆ ಹೇಳಿದ್ದ. ಅಂದ್ರೆ ಆ ಗಿಡಗಳಿಂದ ಏನಾಯಿತು, ಆ ಗಿಡಗಳು ಆ ವ್ಯಕ್ತಿಗೆ ಬೇಕಾಗಿರುವ ಸಹಾಯಕ್ಕೆ ಬೇಕಾಗಿರುವ ವ್ಯವಸ್ಥೆಯನ್ನ ಈ ಪ್ರಕೃತಿಯಲ್ಲಿ ರಿಲೀಸ್ ಮಾಡಿತ್ತು. ಆ ರಿಲೀಸ್ ಮಾಡಿದಂತ ಆ ತರಂಗಗಳೇನಾಯ್ತು, ಮೈಸೂರಲ್ಲಿರುವ ಒಬ್ಬ ವ್ಯಕ್ತಿಗೆ ಅದು ಸ್ವೀಕಾರ ಆಗಿ ಆ ವ್ಯಕ್ತಿ ಅದನ್ನ ಗ್ರಹಿಸಿ ಅವನಿಗೇನಾಯ್ತು, ಇನ್ಸ್ಪೈರ್ ಆಯ್ತು, ಪ್ರೇರಣೆ ಆಯ್ತು, ಒಬ್ಬ ವ್ಯಕ್ತಿಗೆ ನಾನು ಸಹಾಯ ಮಾಡ್ಬೇಕಂತ. ಇನ್ನೂ ಎರಡು ಮೂರು ದಿನ ಆಗಿದ ನಂತರ ಯಾವ ವ್ಯಕ್ತಿಗೆ ಸಹಾಯ ಮಾಡ್ಬೇಕು ಅಂತ ಆ ವ್ಯಕ್ತಿಗೆ ಬಂದಿದ್ದು, ಮನಸ್ಸಿನಲ್ಲಿ ಬಂದಿದ್ದು ಈ ಹುಬ್ಳಿ ಹತ್ರ ಇರುವಂತಹ ತನ್ನ ಸ್ನೇಹಿತನ ಹೆಸರು ಅದೆಲ್ಲ ನೆನಪಿಗೆ ಬಂದು ಈ ಪ್ರೇರಣೆ ಅಂತ ಕರೀತಾರಲ್ಲ, ಅದು ಉಂಟಾಯ್ತು. ಅಂದ್ರೆ ಗಿಡಗಳಂದ್ರೆ ಏನು ಸಾಮಾನ್ಯ ಅಲ್ಲ. ಆ ಗಿಡಗಳ ಸಹಾಯ ನಮ್ಗೆ ಬೇಕು ಅನ್ನೋದಾದ್ರೆ ಎಷ್ಟೋ ಜನ್ಮಗಳಲ್ಲಿ ಅವುಗಳನ್ನ ಪೋಷಣೆ ಮಾಡಬೇಕು. ನೋಡಿ, ನಾ ಎಲ್ಲರೂ ಹೊರಗಡೆಗೆ ಹೋಗಿ ಹೊರಗಡೆಯಿಂದ ಬಂದ ತಕ್ಷಣ ಮೊದಲು ಈ ಗಿಡಗಳನ್ನೆಲ್ಲ ಮುಟ್ತೀನಿ. ಈ ಗಿಡಗಳನ್ನೆಲ್ಲ ಮುಟ್ಟಿ ಅವನ್ನ ಮಾತಾಡಿಸಿ ಗಿಡಗಳಿಗೆ ನೀರು ಹಾಕಿ ಆಮೇಲೆ ಮತ್ತೆ ಕೈಕಾಲಿಗೆ ನೀರು ಹಾಕೊಂಡು ನಾನು ಒಳಗಡೆ ಹೋಗೋದು. ಎಲ್ಲರೂ ಊರಿಗೆ ಹೋಗ್ಬೇಕಂದ್ರೆ ನಾಳೆ ನಾನು ಮತ್ತೆ ಬಾಳೆಹೊನ್ನೂರು ಆ ಕಡೆಗೆಲ್ಲ ಪ್ರಯಾಣ ಮಾಡಬೇಕು ಬೆಳಗ್ಗೆ. ಇಲ್ಲೆಲ್ಲ ಗಿಡಗಳಿಗೆ ನೀರು ಹಾಕಿ ಅವನ್ನೆಲ್ಲ ಮುಟ್ಟಿ ಮತ್ತೆ ಅವುಗಳ ಜೊತೆಗೆ ನನ್ನ ಮಾತೇನಿರ್ತದಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಪ್ರಯಾಣ ಮಾಡೋದು. ಅದರಿಂದ ಏನಾಗುತ್ತೆ, ಅಷ್ಟು ಪ್ರೀತಿ ಮಾಡ್ತೇವೆ. ನನಗೆ ಒಂದು ಕೆಮ್ಮಿಲ್ಲ, ನೆಗಡಿಲ್ಲ, ಜ್ವರ ಇಲ್ಲ, ಏನೂ ಇಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಭಗವದ್ಗೀತೆ ತರಗತಿ ದಿನಾ ನಡೀತಾ ಇದೆ. ಯಾವಾಗಾದ್ರೂ ಕೆಮ್ಮು ಜ್ವರ ಆ ಮೆಸೇಜ್ಗಳು ನೋಡ್ಬೇಕು, ಹೆದರಿಕೆ ಆಗುತ್ತೆ. ನಮ್ಮ ಮಗನ ಹಾಸ್ಪಿಟ್ಲಿಗೆ ಹಾಕಿದ್ವಿ, ಫೆವರು ಫೆವರು ನೂರ ಎಂಟು, ನೂರ ಹದಿನಾಲ್ಕು, ನೂರ ಇಪ್ಪತ್ತು ಡ್ರಿಪ್ಸ್ ಹಾಕಿದ್ರೆ ನಾಲ್ಕು ದಿನ ಇನ್ನೂ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ. ಇದೇ ಮೆಸೇಜ್ಗಳು ಬರೀ. ಅಲ್ಲಿ ಜ್ವರ ಅಂದ್ರೆ ಏನಾಗಿದೆ ಅಂದ್ರೆ ಒಂದ್ ರೀತಿ ಶತ್ರು ನೋಡಿದಂಗೆ ನೋಡ್ತಾರೆ. ಜ್ವರ ಅಂದ್ರೆ ಅಷ್ಟು ಸಹಜವಾಗಿದ್ದು, ಜ್ವರ ಬಂದ್ರೆ ಬಾಡಿ ರೆಸಿಸ್ಟೆನ್ಸ್ ಚೆನ್ನಾಗಿದೆ ಅಂತ ಅರ್ಥ. ದೇಹದಲ್ಲಿರೋ ಬಿಳಿ ರಕ್ತ ಕಣಗಳು ಹೋರಾಟ ಮಾಡಿದ್ರೆ ಮಾತ್ರ ಜ್ವರ ಬರುತ್ತೆ, ಇಲ್ಲದ್ರೆ ಬರಲ್ಲ. ಬಿಳಿ ರಕ್ತ ಕಣಗಳಿದ್ರೆ ನಮ್ಮ ದೇಹ ಚೆನ್ನಾಗಿದೆ ಅಂತ ಅರ್ಥ. ಯಾವ್ದಾದ್ರೂ ಹೊರಗಿನಿಂದ ಏನಾದ್ರೂ ಬಂತು ಅಂದ್ರೆ ಅದನ್ನು ಹೋರಾಟ ಮಾಡೋದಕ್ಕೆ ದೇಹ ಬಿಸಿ ಆಗೇ ಆಗುತ್ತೆ, ಅದೇ ಜ್ವರ. ಅದರಿಂದ ಏನು ತೊಂದರೆ ಇಲ್ಲ ಅಷ್ಟೇ, ಯಾವ ಸಮಸ್ಯೆನೂ ಇಲ್ಲ. ನಾಲ್ಕು ದಿನ ಇದ್ದ ನಂತರ ಜ್ವರ ಹೋಗ್ಬಿಡುತ್ತೆ ಅಷ್ಟೇ. ಆದ್ರೆ ಜನರಿಗೆ ಅದರ ಅರಿವಿಲ್ಲ, ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ. ಅದರಿಂದ ನಮ್ಮ ಬದುಕು ಹೀಗೆ ಆರಂಭ ಆಗ್ತಾ ಹೋದ್ರೆ ಮುಂದೆ ಒಳ್ಳೆಯ ಗುರಿಯನ್ನ ಖಂಡಿತ ನಾವು ಮುಟ್ಟಬಹುದು. ಹೀಗೆ ಈ ರೀತಿಯಾಗಿ ಯಾರೆಲ್ಲ ಪ್ರಕೃತಿಯ ಸೇವೆಯನ್ನ ಮಾಡಿರ್ತಾರೆ, ತಾಯಿ ತಂದೆಯ ಸೇವೆಯನ್ನ ಮಾಡಿರ್ತಾರೆ. ಇನ್ನು ತಾಯಿ ತಂದೆ ಸೇವೆ ನಾವು ಹೇಳಕ್ಕಾಗಲ್ಲ, ನಾವು ಪ್ರಕೃತಿ ಸೇವೆಯನ್ನ ಮಾತ್ರ ಎಷ್ಟೊತ್ತು ಮಾತಾಡುತ್ತೆ. ತಾಯಿ ತಂದೆ ಸೇವೆ ಮಾಡಿದ್ರೆ ಏನೆಲ್ಲ ಸಿಗುತ್ತೆ, ಅವರ ಜೀವನ ಎಷ್ಟು ಹಗುರವಾಗಿರುತ್ತೆ ಪ್ರತ್ಯಕ್ಷವಾಗಿ ನೀವು ನೋಡ್ಬೇಕಷ್ಟೆ, ಅದನ್ನು ಹೇಳಕ್ ಸಾಧ್ಯ ಇಲ್ಲ. ಅಂಥವ್ರ ಜೀವನ ಹೇಗೆ ಆಶ್ಚರ್ಯ ಪಡುವಷ್ಟು ಇರುತ್ತೆ ಅಂತ ಹೇಳಿ. ಇನ್ನು ಗುರುಗಳ ಸೇವೆ ಅದ್ರ ಬಗ್ಗೆ ಹೇಳೋ ಮಾತಿಲ್ಲ. ಯಾರು ಸಾಕ್ಷಾತ್ತಾಗಿ ಧರ್ಮದಲ್ಲಿ ಭಗವಂತ ಹೇಳಿದ ರೀತಿಯಲ್ಲಿ ಗುರುಸ್ಥಾನದಲ್ಲಿ ಇರ್ತಾರೆ, ಅಂತಹ ಗುರುಗಳ ಸೇವೆಯನ್ನು ಯಾರು ಮಾಡಿರ್ತಾರಲ್ಲ ಅವರ ಬದುಕು ನೋಡೋದಕ್ಕೂ ಸಿಗೋದಿಲ್ಲ. ಆ ಬದುಕನ್ನು ನೋಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ಅಂತಹ ಭಾಗ್ಯವಂತರವರು. ಈ ಎಲ್ಲ ಸೇವೆಗಳನ್ನ ಮಾಡಿ ಗಂಡನ ಋಣವನ್ನ, ಹೆಂಡತಿ ಋಣವನ್ನ, ಹೆಂಡತಿನ ಪ್ರೀತಿ ಮಾಡಬೇಕು, ಗಂಡನ ಪ್ರೀತಿ ಮಾಡಬೇಕು, ಮಕ್ಕಳನ್ನ ಪ್ರೀತಿ ಮಾಡಬೇಕು. ಇವರ ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಎಲ್ಲ ಅಜ್ಜ ಅಜ್ಜಿ ಅವರನ್ನೆಲ್ಲ ಕೈಕಾಲು ಒತ್ತಿ ಅವ್ರು ಹೇಳಿದ ಮಾತುಗಳನ್ನ ಪ್ರೀತಿಯಿಂದ ಕೇಳಬೇಕು. ಬಾರಪ್ಪ ನೀರು ಕೊಡು ಅಂದ್ರೆ ಓಡಿ ಹೋಗಿ ಅಪ್ಪ ಅಮ್ಮ ಅಜ್ಜ ಅಜ್ಜಿ ನೀರು ತಗೋ, ಪ್ರೀತಿಯಿಂದ ಅವರಿಗೆ ನೀರು ಕುಡಿಸಿ ಅವರಿಗೆ ಸಮಾಧಾನ ಮಾಡಿ ಬಾಯಿ ಒರೆಸಿ ಇಂಥವನ್ನೆಲ್ಲ ಮಾಡಿರ್ತಾರಲ್ಲ, ಅವರು ಭಗವಂತನನ್ನ ಹುಡುಕ್ಬೇಕು, ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಪ್ರಯತ್ನ ಮಾಡಬೇಕು. ಅಂಥವ್ರು ಏನ್ ಮಾಡ್ತಾರೆ, ಈ ಗ್ರಹಣಗಳನ್ನ ಕಾಯ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ರೀತಿ ಭಯ ಇಲ್ಲ. ನನ್ನ ರಾಶಿ ಇದು, ನಿನ್ನ ರಾಶಿ ಇದು, ನಿನ್ನ ಬೇರೆ ರಾಶಿ ಅಂತ ಏನು ರಾಶಿ ಗೊಂದಲಗಳಿಲ್ದೇನೆ ಪ್ರೀತಿಯಿಂದ ಈ ಗ್ರಹಣದಲ್ಲಿ ಬಿಡುಗಡೆಯಾಗಿರುವ ಅದ್ಭುತ ಶಕ್ತಿಯನ್ನ ಬಳಸ್ಕೊಳ್ತಾರೆ. ಸಾಧನೆಯ ಮೆಟ್ಟಿಲನ್ನ ಇನ್ನೊಂದು ಎತ್ತರಕ್ಕೆ ಮುಟ್ಟೋದಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ. ಆದ್ರಿಂದ ನಮ್ಮ ಲೆವೆಲ್ ಏನು, ಯಾವ ಹಂತದಲ್ಲಿ ನಾವಿದ್ದೇವೆ ಅನ್ನೋದನ್ನ ಯೋಚನೆ ಮಾಡಿ ಈ ಗ್ರಹಣದ ಈ ದಿನವನ್ನ ಸರಿಯಾಗಿ ಬಳಸ್ಬೋದು. ನಹಿ ಜ್ಞಾನೇನ ಸದೃಶಂ, ಕೃಷ್ಣ ಹೇಳಿದ್ದು, ಜ್ಞಾನಕ್ಕೆ ಸಮಾನವಾದದ್ದು ಮತ್ತೊಂದಿಲ್ಲ. ಜ್ಞಾನ ಅಂದ್ರೆ ಸುಮ್ಮನೆ ಹುಟ್ಟಿದಾಗಲಿಂದ ಪುಸ್ತಕ ಓದೋದಲ್ಲ. ಜ್ಞಾನ ಅಂದ್ರೆ ಇಂಪ್ಲಿಮೆಂಟ್ ಇಂಪ್ಲಿಮೆಂಟೇಷನಲ್ ಲೆವೆಲ್ ಏನಿದೆಯಲ್ಲ ಅದು ಬರಬೇಕಾಗುತ್ತೆ. ಕಾರ್ಯರೂಪಕ್ಕೆ ಬಂದಿದ್ದೇ ಜ್ಞಾನ ಹೊರತಾಗಿ ಪುಸ್ತಕದ ಜ್ಞಾನ ಜ್ಞಾನ ಅಲ್ಲ. ಅಂತಹ ಜ್ಞಾನಕ್ಕಾಗಿ ಪ್ರಯತ್ನ ಮಾಡ್ತಾ ಜೊತೆಗೆ ಇವೆಲ್ಲ ಸಂಬಂಧಗಳನ್ನ, ಋಣಗಳನ್ನ ತೀರ್ಸ್ತಾ ಹೋಗ್ಬೇಕು. ಅಸಹನೆ, ಸಿಡುಕು ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು ಮಾಡ್ದೇನೆ ಪ್ರತಿಯೊಬ್ಬರ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಫೋನ್ ಕಾಲ್ ಅಟೆಂಡ್ ಮಾಡೋದು ಅಷ್ಟೇ ಅಲ್ಲ, ಹ್ಯೂಮನ್ ಕಾಲ್ ಅಥವಾ ಮನೆಯಲ್ಲಿರೋ ಕಾಲ್ಸ್ ಏನಿದಾವಲ್ಲ ಅವನ್ನು ಅಟೆಂಡ್ ಮಾಡಬೇಕು. ಬರೀ ಮೊಬೈಲ್ ಕಾಲ್ ಅಟೆಂಡ್ ಮಾಡೋದಷ್ಟೇ ನಮ್ಮ ಕೆಲಸ ಅಲ್ಲ. ಮನೆಯಲ್ಲಿರೋ ಒಂದು ಮಗು ಕಾಲ್ ಮಾಡುತ್ತೆ, ಅಮ್ಮ ಮಾಡ್ತಾರೆ, ಅಪ್ಪ ಮಾಡ್ತಾರೆ, ಹೆಂಡತಿ ಗಂಡ ಅವ್ರೇನೆಲ್ಲ ಕಾಲ್ ಮಾಡ್ತಾರೆ ನಮ್ಮ ಮನೆಯಲ್ಲಿ ಇದ್ದುಕೊಂಡು ಅದನ್ನು ಅಟೆಂಡ್ ಮಾಡ್ತಾ ಅವ್ರ ಮನಸ್ಸಿಗೂ ಸಂತೋಷವನ್ನು ಕೊಡ್ತಾ ಹೋದ್ರೆ ನಮ್ಮ ಜೀವನ ಹಗುರ ಆಗತ್ತೆ, ಭಾರ ಕಡಿಮೆ ಆಗುತ್ತೆ. ಇಂತಹ ಗ್ರಹಣಗಳಿಂದ ಇನ್ನೂ ಹೇಳಕ್ಕಾಗದಿರುವಷ್ಟು ಅದ್ಭುತ ಶಕ್ತಿ ಬಿಡುಗಡೆ ಆಗುತ್ತೆ. ಆದ್ರಿಂದ ಇವತ್ತು ರಾತ್ರಿ ಒಂಬತ್ತೈವತ್ತಕ್ಕೆ ಗ್ರಹಣ ಆರಂಭ ಆಗುತ್ತೆ. ಶುದ್ಧವಾದ ನಿರ್ಮಲವಾದ ಮನಸ್ಸಿನಿಂದ ಸಂಪೂರ್ಣ ನಿರಾಳತೆಯ ಭಾವದಿಂದ ಸ್ನಾನ ಮಾಡಿ. ಆರೋಗ್ಯ ಚೆನ್ನಾಗಿದ್ದಂಥವ್ರು, ಇಲ್ಲ ನನ್ನ ಆರೋಗ್ಯ ಸರಿ ಇಲ್ಲ, ಕೈ ಕಾಲಿಗೆ ನೀರು ಹಾಕೊಳ್ರಿ, ಏನು ತೊಂದರೆ ಇಲ್ಲ, ಸ್ನಾನನೇ ಮಾಡ್ಬೇಕಂತೇನಿಲ್ಲ. ದೇಹ ಚೆನ್ನಾಗಿತ್ತು, ಮನಸ್ಸು ಚೆನ್ನಾಗಿತ್ತು, ಸ್ನಾನ ಮಾಡಿ. ಆಗಿಲ್ಲ ಅಂದ್ರೆ ತಕ್ಷಣ ಎದ್ದು ಹೋಗಿ ಒಂಬತ್ತು ನಲವತ್ತಕ್ಕೆ ಎದ್ದು ಹೋಗಿ ಚೆನ್ನಾಗಿ ಹಸ್ತ ಪ್ರಕ್ಷಾಳನ, ಪಾದ ಪ್ರಕ್ಷಾಳನ, ಮುಖ ಪ್ರಕ್ಷಾಳನ, ಅಂದ್ರೆ ಕೈಕಾಲುಗಳನ್ನ ಚೆನ್ನಾಗಿ ತೊಳ್ಕೊಂಡು ಮುಖ ತೊಳ್ಕೊಂಡು ಒಂದು ಒಳ್ಳೆ ಜಾಗದಲ್ಲಿ ಕೂತ್ಕೊಳ್ಳಿ. ಸ್ನಾನ ಮಾಡಿರೋರು ಭಕ್ತಿಯಿಂದ ಮತ್ತೆ ಶುದ್ಧವಾದ ಬಟ್ಟೆಗಳನ್ನ ಧರಿಸಿ ಒಂದು ಜಾಗದಲ್ಲಿ ದೇವರ ಮನೆಯಲ್ಲಾದ್ರೂ ಆಗಿರ್ಲಿ ನಿರಂತರವಾಗಿ ಭಗವಂತನ ನಾಮ ಜಪವನ್ನು ಆರಂಭ ಮಾಡಿ, ಶ್ಲೋಕ ಸ್ತೋತ್ರ ಏನಾದ್ರೂ ಹೇಳಿ. ಮಧ್ಯಮ ಕಾಲದಲ್ಲಿ ಮತ್ತೊಮ್ಮೆ ಸ್ನಾನ ಮಾಡೋದಾದ್ರೆ ಮಾಡಿ, ಇಲ್ಲ ಆಗಲ್ಲ ಅಂತ ಹೇಳಿದ್ರೆ ಗ್ರಹಣ ಬಿಟ್ಟ ನಂತರ ಮೋಕ್ಷ ಕಾಲ ಏನಿದೆ, ಈ ಟೈಮ್ ಎಲ್ಲರಿಗೂ ಗೊತ್ತಿರುತ್ತೆ, ಆ ಟೈಮಲ್ಲಿ ಇನ್ನು ಮುಗೀತು ಅಂತ ಆದಾಗ ಸ್ನಾನ ಮಾಡಬೇಕು. ನೋಡಿ, ಗ್ರಹಣ ಆರಂಭ ಆದಾಗ ಒಂದು ಸ್ನಾನ, ಒಂದು ಸ್ನಾನ, ಗ್ರಹಣ ಬಿಟ್ಟಾಗ ಇನ್ನೊಂದು ಸ್ನಾನ. ಇದನ್ನ ಮಾಡಿ ಮತ್ತೆ ಜಪ ತಪಗಳನ್ನೆಲ್ಲ ಮಾಡಿ. ನಿದ್ದೆಯನ್ನ ಮಾಡೋದು ಬೇಡ. ರಾತ್ರಿ ಊಟ ನಿಷಿದ್ಧ, ರಾತ್ರಿ ಊಟ ಮಾಡಬಾರ್ದು. ಚೆನ್ನಾಗಿ ನೀರು ಕುಡಿಯೋದಿದ್ರೆ ಐದು ಗಂಟೆ ಒಳಗಾಗಿ ನೀರು ಕುಡಿಬೇಕು. ನೀರನ್ನ ಸೇವನೆ ಮಾಡಿ. ಅನ್ನಮಯ ಕೋಶ, ನಮ್ಮ ಹೊಟ್ಟೆಯಲ್ಲಿ ಏನಿರುತ್ತೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ಇವೆಲ್ಲ ಬೇರೆ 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 ರೀತಿಯ ಪ್ಲೇನ್ಸ್. ಈ ಗ್ರಹಣದಲ್ಲಿ ಅನ್ನಮಯ ಕೋಶವನ್ನು ನಾವು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀವೋ, ಕನಿಷ್ಠ ಅಂದ್ರೆ ಸುಮಾರು ಒಂದೂವರೆ ವರ್ಷ ಎರಡೂವರೆ ವರ್ಷ ನಮ್ಮ ಜೀವನ ಚೆನ್ನಾಗಿರುತ್ತೆ. ಒಂದು ಗ್ರಹಣದಿಂದ ನಾವು ನೋಡೋ ಹಾಗೆ ದೇಹಕ್ಕೇನು ವ್ಯತ್ಯಾಸ ಆಗಲ್ಲ, ಆದ್ರೆ ಕಣ್ಣಿಗೆ ಕಾಣದೇ ಇರೋ ವ್ಯತ್ಯಾಸಗಳು ಸಾಕಷ್ಟಿದೆ. ಅದಕ್ಕಾಗಿ ಹಿರಿಯರು ಗ್ರಹಣದ ಆಚರಣೆಗಳನ್ನ ಮಾಡಿದರೆ ಹೊರತಾಗಿ ಆ ರಾಶಿಗಳ ಫಲ ಅಥವಾ ರಾಶಿ ನೋಡ್ಕೊಂಡು ಏನೋ ಆಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಇನ್ನೊಂದೇನೋ ದಾನ ಮಾಡೋದು, ಅಷ್ಟರಿಂದ ಏನೂ ಪ್ರಯೋಜನ ಇಲ್ಲ. ಅಂತಹದ್ದನ್ನೆಲ್ಲ ಬಿಟ್ಟು ನಮ್ಮ ವೈಯಕ್ತಿಕ ಸಾಧನೆ ಏನಿದೆಯಲ್ಲ ಅದರ ಕಡೆಗೆ ಗಮನ ಕೊಡಬೇಕು, ಅದನ್ನ ಮಾಡಬೇಕು. ಸಾಧ್ಯ ಆದವರು ನದಿ ಸ್ನಾನನೂ ಮಾಡಬಹುದು, ಗ್ರಹಣ ನೋಡಬಹುದು, ಬರೀ ಕಣ್ಣಿಂದಲೇ ನೋಡಬಹುದು. ಇವತ್ತು ಆಕಾಶದಲ್ಲಿ ಮೋಡಗಳಿಲ್ಲ ಅಂದ್ರೆ ಎಲ್ಲರೂ ಗ್ರಹಣವನ್ನ ನೋಡಿ ಸಂತೋಷ ಪಡಿ, ಆ ಪ್ರಾಕೃತಿಕ ವಿದ್ಯಮಾನವನ್ನ ತಿಳಿಯುವ ಪ್ರಯತ್ನವನ್ನ ಮಾಡಬೇಕು. ಅಂತಹ ಪ್ರಯತ್ನ ಈ ದಿನದಿಂದ ಆರಂಭ ಆಗಲಿ. ಈ ದಿನದ ಈ ಜ್ಞಾನ ಸಂಗಮದಲ್ಲಿ ಎಲ್ಲ ಅದೃಶ್ಯ ರೂಪದಲ್ಲಿ ಬಂದಿರುವ ಗುರು ಸಂಪದದಲ್ಲಿ ನಿರಂತರವಾಗಿ ಈ ದಿನ ಸಾನ್ನಿಧ್ಯವನ್ನು ವಹಿಸಿರುವ ಎಲ್ಲ ಯೋಗಿಗಳಿಗೆ, ಆತ್ಮಗಳಿಗೆ, ದೇವತೆಗಳಿಗೆ, ತತ್ವಾಭಿಮಾನಿ ದೇವತೆಗಳಿಗೆ, ಅಭಿಮಾನಿ ದೇವತೆಗಳಿಗೆ, ಪ್ರತ್ಯಧಿ ದೇವತೆಗಳಿಗೆ, ಪರಿವಾರ ದೇವತೆಗಳಿಗೆ ಮತ್ತು ಸರ್ವಾಂತರ್ಯಾಮಿಯಾಗಿರುವ ನಮ್ಮ ಗುರುಗಳಲ್ಲಿ ನೆಲೆಸಿರುವ ಆ ಭಗವಂತನಿಗೆ ಭಕ್ತಿಯಿಂದ ನಮಸ್ಕಾರಗಳನ್ನು ಸಮರ್ಪಣೆ ಮಾಡೋಣ. ಶ್ರೀ ಕೃಷ್ಣಾರ್ಪಣ ಮತ್ತು ಶುಭಂ ಭವತು.
ಯಾರಿಗಾದ್ರೂ ಏನಾದರೂ ಅನುಮಾನಗಳಿದ್ರೆ ಮಾತಾಡಿ, ಇಲ್ಲ ಏನಾರು ಇದ್ರೆ ಹೇಳ್ಕೊಳ್ಳಿ. ಅದು ವಿಡಿಯೋ ಆಫ್ ಮಾಡಿ. ಯಾರಾದ್ರೂ ಮಾತಾಡ್ತೀರಾ?